ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ಇವತ್ತು ಶಿವಮೊಗ್ಗದ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ಬಹಳ ಅದ್ಧೂರಿಯಿಂದ ನಡೆಯುತ್ತಿದೆ. ವಿಸರ್ಜನಾ ಕಾರ್ಯಕ್ರಮದ ಒಂದಿಷ್ಟು ತುಣುಕನ್ನು ನಿಮ್ಮ ಮುಂದೆ ಇಡಲು ನಾನು ಪ್ರಯತ್ನಿಸಿದ್ದೇನೆ. ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ವಿಡಿಯೋ ಮುಂದುವರ್ಸೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಶಿವಮೊಗ್ಗ ಹಿಂದೂ ಮಹಾಸಭಾ ಗಣಪತಿಯ ಒಂದಿಷ್ಟು ವಿವರಗಳನ್ನು ನಿಮ್ಮ ಮುಂದೆ ಇಡಲು ಬಯಸುತ್ತೇನೆ. ಹಿಂದೂ ಮಹಾಸಭಾ ಗಣಪತಿಯ ಬಗ್ಗೆ ಒಂದಷ್ಟು ಕುತೂಹಲಕಾರಿ ಅಂಶಗಳನ್ನು ನಿಮಗೆ ತಿಳಿಸುವ ಉದ್ದೇಶ ನಮ್ಮ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನೆಲ್ ಕಡೆಯಿಂದ. ಶಿವಮೊಗ್ಗದ ಕೋಟೆ ರಸ್ತೆಯಲ್ಲಿರುವ ಭೀಮೇಶ್ವರ ದೇವಸ್ಥಾನದಲ್ಲಿ ಹಿಂದೂ ಸಂಘಟನಾ ಮಹಾಮಂಡಳಿ ಗಣೇಶೋತ್ಸವ ಸಂದರ್ಭದಲ್ಲಿ ಪ್ರತಿಷ್ಠಾಪಿಸುವ ಗಣೇಶ ಮೂರ್ತಿ ಇದು. ಲೋಕಮಾನ್ಯ ಬಾಲಗಂಗಾಧರನಾಥ್ ತಿಲಕ್ ಇವರು ಜನರ ನಡುವೆ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿಸುವ ಸಲುವಾಗಿ ದೇಶವ್ಯಾಪಿ ಗಣೇಶೋತ್ಸವ ಪ್ರಾರಂಭಿಸಿದ ಕಾಲಘಟ್ಟವದು. ಅವರ ಆಶಯದಂತೆ ಶಿವಮೊಗ್ಗದಲ್ಲಿ 1945ರಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೊಂಡಿತು. ಅನಂತ ಚತುರ್ದಶಿ ವೇಳೆಯಂದು ಹಿಂದೂ ಸಂಘಟನೆ ಮಂಡಳಿಯ ಸಂಸ್ಥಾಪಕ ಮುಖಂಡರುಗಳಾದ ಮಂಜುನಾಥರಾಯರು, ಚಂದ್ರಶೇಖರ್ ಭೂಪಾಳನ್ನಂತಹ ಹಿರಿಯರ ನೇತೃತ್ವದಲ್ಲಿ ಗಣೇಶ ಮೂರ್ತಿ ಸ್ಥಾಪಿಸಲಾಯಿತು. ಹಿಂದೂ ಮಹಾಸಭಾ ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ ನಂತರ ಶಿವಮೊಗ್ಗದಲ್ಲಿ ಹಿಂದೂ ಸಂಘಟನಾ ಮಂಡಳಿ ನೇತೃತ್ವದಲ್ಲಿ ಗಣೇಶೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇದಕ್ಕೂ ಮೊದಲು ವೀರ ಸಾವರ್ಕರ್ ಅವರು ಶಿವಮೊಗ್ಗಕ್ಕೆ ಭೇಟಿ ನೀಡಿ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಗಣಪತಿ ಮತ್ತು ಹಿಂದೂ ಮಹಾಸಭಾ ಗಣಪತಿ ಪ್ರತಿಷ್ಠಾಪನೆಗೆ ಚಾಲನೆ ನೀಡಿದರು. ಹಿಂದೂ ಯುವಕರನ್ನು ದೇಶ ಮಟ್ಟದಲ್ಲಿ ಸಂಘಟಿಸಬೇಕೆಂದು ಕರೆ ನೀಡಿದ್ದರು. ಹಿಂದೂ ಮಹಾಸಭಾ ಗಣಪತಿಯ ಒಂದಿಷ್ಟು ವಿವರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಈಗ ವಿಡಿಯೋನ ಮುಂದುವರ್ಸೋಣ. ನಮ್ಮ ಹಿಂದೂ ಮಹಾಸಭಾ ಗಣಪತಿ ಶಿವಮೊಗ್ಗ ವಿಸರ್ಜನಾ ಕಾರ್ಯಕ್ರಮದ ವೇಳೆ ಯಕ್ಷಗಾನ, ಡೊಳ್ಳು ಕುಣಿತ, ವೀರಗಾಸೆ, ಹುಲಿ ಕುಣಿತ ಹೀಗೆ ಹಲವಾರು ಕಲಾ ತಂಡಗಳು ಭಾಗವಹಿಸಿದ್ದವು.
ಮುಂದೆ ಹೋಗ್ತಾ ಗೋಪಿ ಸರ್ಕಲ್ ಬಳಿ ಯಕ್ಷಗಾನ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಆಲ್ರೆಡಿ ಗೋಪಿ ಸರ್ಕಲ್ ಹತ್ರ ಬಂದು ತಲುಪಿದ್ದರು. ಆ್ಯಂಡ್ ನಮ್ಮ ಹುಡುಗ ಅಂದ, ಮುಂದೆ ಹೋಗೋಣವಾ, ಅಮೀರ್ ಅಹಮದ್ ಸರ್ಕಲ್ಲು ಮತ್ತು ಶಿವಪ್ಪ ನಾಯಕ ವೃತ್ತದ ಬಳಿ ಹೋಗ್ಬರೋಣಪ್ಪ ಅಂತ ಅಂದ. ನಾವು ಅಲ್ಲಿಂದ ಮೂವ್ ಆಗಿ ಹೊರಟ್ವಿ. ಅಲ್ಲಿ ಹುಲಿ ಕುಣಿತ ಬರ್ತಾ ಇದೆ ನೋಡಿ. ಹಾಗೆ ಹುಲಿ ಡ್ಯಾನ್ಸ್ ನೋಡ್ಕೊಂಡು ನಾವು ಮುಂದೆ ಹೋದ್ವಿ. ಅಮೀರ್ ಅಹಮದ್ ಸರ್ಕಲ್ ಬಳಿ ಹೋದ್ವಿ. ಅಲ್ಲಿ ರಾಮ ಮಂದಿರ ಮತ್ತು ಜೈ ಶ್ರೀರಾಮ್, ಜೈ ಆಂಜನೇಯ ಇವರಿಬ್ಬರ ಸ್ಟ್ಯಾಚು ಇತ್ತು. ಸೊ ಹಾಗೆ ಪಕ್ಕದಲ್ಲೇ ಹೆಣ್ಣು ಮಕ್ಕಳು ಒಂದಿಷ್ಟು ಸ್ಲೋಗನ್ಸ್ ಹೇಳ್ತಿದ್ರು, ಕೇಳೋಣ ಬನ್ನಿ. ಹಾಗೆಯೇ ಮುಂದೆ ಬರ್ತಾ ಶಿವಪ್ಪನಾಯಕ ವೃತ್ತದ ಬಳಿ ಕಾಶಿ ವಿಶ್ವನಾಥ ಟೆಂಪಲಿನ ಒಂದು ಸ್ಟ್ಯಾಚುನ ಕ್ರಿಯೇಟ್ ಮಾಡಿದ್ರು. ಕಾಶಿ ವಿಶ್ವನಾಥ ಟೆಂಪಲ್ ಹಾಗೆ ಅದರ ಮೇಲೆ ಶಿವನ ಸ್ಟ್ಯಾಚು ಹೇಗಿದೆ ನೋಡಿ, ಕಮೆಂಟ್ ಮಾಡಿ. ಆ್ಯಂಡ್ ಆಲ್ರೆಡಿ ಹಿಂದೂ ಮಹಾಸಭಾ ಗಣಪತಿ ಗಾಂಧಿ ಬಜಾರ್ ಮೇನ್ ಎಂಟ್ರೆನ್ಸ್ನ ರೀಚ್ ಆಗಿತ್ತು. ಕಾಣಿಸ್ತಿರ್ಬೋದು, ಝೂಮ್ ಮಾಡ್ತೀನಿ.
ಎಲ್ಲಿ ನೋಡಿದ್ರು ಒಂದೇ ಸ್ಲೋಗನ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಸೊ ಹಾಗೆ ನಾವು ಗೋಪಿ ಸರ್ಕಲ್ ಹೋಗೋಣ ಅಂತ ಮತ್ತೆ ರಿಟರ್ನ್ ಹೋಗ್ತಾ ಇದ್ವಿ. ಆಲ್ರೆಡಿ ಗಣಪತಿ ಬಂದಿತ್ತು. ಸೊ ಫೈರ್ ವರ್ಕ್ ಸ್ಟಾರ್ಟ್ ಆಗಿತ್ತು, ಪಟಾಕಿಗಳ ಸುರಿಮಳೆ. ಅಂಡ್ ಇನ್ನೊಂದು ಸ್ಲೋಗನ್ ಇತ್ತು, ರಕ್ತದ ಕಣ ಕಣ ಹೇಳುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ಸೊ ಇದೆಲ್ಲ ಕೇಳಿಸ್ಕೊಂಡ್ರೆ ಮೈ ಜುಮ್ ಅಂತ ಇತ್ತು. ಸೊ ಗಣಪತಿ ಆಲ್ರೆಡಿ ಎಂಟ್ರಿ ಆಗ್ತಾ ಇದೆ. ಝೂಮ್ ಮಾಡಿದೆ, ಬಟ್ ಬ್ಲರ್ ಆಗುತ್ತೆ. ಸೊ ಪಟಾಕಿ ವರ್ಕ್. ಕಾಶಿ ವಿಶ್ವನಾಥ ಮಹಾದ್ವಾರ ಮಾಡಿದ್ರು. ಸಾವರ್ಕರ್ ಅವರ ಸ್ಟ್ಯಾಚ್ಯೂ ಇದೆ ನೋಡಿ. ಅಂಡ್ ಡೆಕೋರೇಷನ್ ಮಾತ್ರ ಸೂಪರ್ ಆಗಿತ್ತು. ಮುಂದೆ ಗಾರ್ಡನ್ ಏರಿಯಾ ಕ್ರಾಸ್ಗಳಲ್ಲಿ ಹಿಂದೂ ಮಹಾಸಭಾ ಗಣಪತಿಗೆ ಹಾರಗಳನ್ನ ರೆಡಿ ಮಾಡ್ಕೊಂಡಿದ್ರು. ಕಾಣಿಸ್ತಿರ್ಬೋದು ಹಾರಗಳು, ತುಂಬಾ ಬೃಹತ್ ದೊಡ್ಡ ಹಾರಗಳು ಎಲ್ಲ ಕ್ರಾಸಲ್ಲೂ ಇತ್ತು. ಸೊ ಒಂದ್ ಕಡೆ ನೋಡಿದೆ ನೋಟಿನ ಹಾರ, 10 ರುಪೀಸ್ ಮತ್ತೆ 20 ರುಪೀಸ್ ಹಾರ, ಅದು ಮಾತ್ರ ಸೂಪರ್ ಆಗಿತ್ತು. ಹುಡುಗಿರು, ಹುಡುಗರು, ಆಂಟೀರು, ಅಂಕಲ್ಲು, ಸಣ್ಣ ಮಕ್ಕಳು, ಅಜ್ಜ ಅಜ್ಜಿ ಎಲ್ರು ಎಲ್ರು ರೊಚ್ಚಿಗೆದ್ದು ಡ್ಯಾನ್ಸ್ ಮಾಡ್ಯಾರ ನಿನ್ನೆ. ಅದನ್ನ ನೋಡೋ ಮಜಾನೇ ಬೇರೆ. ಎಲ್ಲಿ ನೋಡಿದ್ರು ಕೇಸರಿ ಮಯ, ಎಲ್ಲಿ ನೋಡಿದ್ರು ಡೆಕೋರೇಷನ್, ಎಲ್ಲಿ ನೋಡಿದ್ರು ಕೇಸರಿ ಶಾಲ್, ಕೇಸರಿ ಫ್ಲಾಗ್ ನೋಡ್ತಾ ಇರ್ಬೋದು. ಇದು ಗೋಪಿ ಸರ್ಕಲ್ ಹತ್ರ ನಡೀತಿರೋ ಡಿಜೆ. ಕೇಸರಿ ಶಾಲ್ಗಳ ಹಾರಾಡ್ತಾ ಇದೆ. ಮತ್ತೆ ಇಲ್ಲಿ ನಮ್ಮ ಬಾಸ್ ಪ್ರತಿಮೆ ಜೈ ಆಂಜನೇಯ. ಎಲ್ಲಿ ನೋಡಿದ್ರು ಕೇಸರಿ ಶಾಲ್ಗಳು ಹಾರಾಡ್ತಾ ಇದೆ. ನೋಡ್ರೋ ನೋಡೋ ನೋಡ, ಎಂತ ಚಂದ ಅಲ್ಲ.
ಹಾಗೇ ಮುಂದೆ ಹೋಗ್ತಾ ನಾವು ದುರ್ಗಿಗುಡಿ ತಲುಪಿದ್ವಿ. ದುರ್ಗಿಗುಡಿ ಹತ್ರನೂ ತುಂಬಾ ಕ್ರೌಡು, ಹೆವಿ ಜನ. ಹಾಗೆ ದುರ್ಗಿಗುಡಿ ಕಡೆ ಹೋಗ್ತಾ ಇದೀವಿ. ಅಂಡ್ ದುರ್ಗಿಗುಡಿ ಹತ್ರ ಏರಿಯಾ ಏರಿಯಾಗೊಂದು ಡಿಜೆ ನೋಡ್ತಾ ಇದ್ದೀರಲ್ಲ, ಈ ಸರಿ ಹೆಣ್ಣು ಮಕ್ಕಳದ್ದೇ ಮೇಲುಗೈ, ಸಖತ್ ಡ್ಯಾನ್ಸು. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಅವರ್ ಚಾನಲ್. ಈಗ ನಮ್ಮ ಉಪ್ಪಿ ಸರ್ ಸಾಂಗ್ ಯಾವ್ದಳಿ ಸಾಂಗು? ಚಾಂದನಿ ಚಲಿ ಗಲಿ ಚಾಂದನಿ ಓ ಚಾಂದನಿ. ಜನ ಅಂತೂ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ನೆಕ್ಸ್ಟು ನಮ್ಮ ಅಪ್ಪು ಬಾಸ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಯಾವ ಸಾಂಗ್ ಇರ್ಬೋದು ಗೆಸ್ ಮಾಡಿ. ಸಾಂಗ್ ಬಂದು open the bottle ಟಲ್ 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 ಓಪನ್ the bottle. So ಜನ ರೊಚ್ಚಿಗೆ ಎತ್ಕೊಂಡಿದ್ರು, ನೋಡ್ತಾ ಇದ್ದೀರಲ್ಲ. ಆ್ಯಂಡ್ ನಮ್ಮ ಹುಡುಗರು ಸ್ಟಾರ್ಟ್ ಮಾಡ್ಕೊಂಡ್ರು, ಸುಮ್ಮನೆ ನಿಂತ್ಕೊಂಡಿದ್ರು. ಏ ಬಾಗುರು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಒಳಗಡೆ ಹೋದ್ರೆ ಸಾಕು, ನೀವು ನಿಂತ್ಕೊಂಡ್ರೆ ಸಾಕು, ಅಲ್ಲೋಗಿ ಜನನೇ ಕುಣಿಸಿ ನಿಮ್ಮ ಬೆವ್ರು ಇಳಿಸಿ ಕಳಿಸ್ಬಿಡ್ತಾರೆ ಹೊರಗಡೆ. ನೋಡಿ ನಮ್ಮ ಹುಡುಗರು ಫುಲ್ ಜೋಶ್ ಸ್ಟಾರ್ಟ್ ಆಗಿದೆ, ಸಖತ್ ಸ್ಟೆಪ್ಸು. ಅದರಲ್ಲೂ ಕುಚಿಕು ಸಾಂಗ್ ಹಾಕ್ಬಿಟ್ರು, ಹಿಡಿಯೋರಿಲ್ಲ ಎಲ್ರು. ಅಮ್ಮನೇ ಇಲ್ಲದ ಕೊರಗನೇ ಮರೆಸಿದೆ, ತುತ್ತಿಡೋ ಕೈಯಾದೆ ನೀ, ಎತ್ತ ತಾಯಿಗೂ ಮಿಗಿಲಾದೆ ನೀ. ಇದನ್ನ ಹೇಳ್ಕೊಂಡು ಏನ್ ಕೂಗಿದಂತೀರಾ, ಸೂಪರ್ ಆಗಿತ್ತು. ಅಂಡ್ ಈ ಕಡೆ ನೋಡಿ ಫುಲ್ ಗರ್ಲ್ಸ್ ಡ್ಯಾನ್ಸು, ಆ ಜೋಶು ಸೂಪರ್ ಬಿಡಪ್ಪ. ಸೊ ಇದಿಷ್ಟು ಹಿಂದೂ ಮಹಾಸಭಾ ಗಣಪತಿಯ ವಿಡಿಯೋ. ಸೊ ಇನ್ನೂ ವಿಡಿಯೋ ಮಾಡೋಣ ಅನ್ಕೊಂಡೆ, ಬಟ್ ನಂದು ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತು. ಸೊ ಯಾರ್ಯಾರು ಈ ವಿಡಿಯೋ ನೋಡಿ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ಇನ್ನೊಂದು ವಿಭಿನ್ನ ವಿಡಿಯೋ ಮೂಲಕ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರೂ ಆರಾಮಾಗಿರಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ದೋಣಿ ಸಾಗಲಿ, ಮುಂದೆ ಹೋಗಲಿ, ದೂರ ತೀರವು ಸೇರಲಿ.